ಅವು ದೆವ್ವ ನೋಡ್ರಿ, 12 ವರ್ಷ ಆಡಿಕಿರ್ತಾವ. ಅವು ಆಸೆ ಇಟ್ಕೊಂಡು ಸತ್ತಿರ್ತಾವ. ದೇವ್ರು ಇದ್ದಲ್ಲೇ ದೆವ್ವ ಬರ್ಲಿಲ್ಲಪ್ಪ. ಆಕಿ ದೆವ್ವಾಗಿ ಬಂದು ನಾ ತಪ್ಪು ಮಾಡೀನಿ ತಪ್ಪು ಮಾಡಿ ನನ್ನ ತೊಡ್ರ ಬರ್ರ ಮಾತಾಡ್ತಿ.
ಹ್ಮ್ ಹ್ಮ್ ಹ್ಮ್
ಅವಳು ಹತ್ತು ಹೋಗು ಅಂತ ಮನುಷ್ಯನಾಗ ಆವತ್ತಿಗೆ ಬಡ್ದು ಎಬ್ಬಿಸ್ದಾಗತ್ ನಾನು ಅಂದೆ.
ಹ್ಮ್
ಹೋತ್ ಹತ್ಕಂತ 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 ಮತ್ತೊಂದು ಅಮಾಸಿ ಬಂದ್ಲು, ಮುಂದ್ಲ ಅಮಾಸಿ, 12 ಗಂಟೆ 11 ಗಂಟೆ ಹ್ಞೂ.
ಹ್ಮ್. ನಿಮ್ ಅಷ್ಟೊತ್ತಿಗೆ ಬಂದಿತ್ತಾ? ಹ್ಮ್
ಮತ್ತೆ ಯಾವಾಗ ಮತ್ತೆ ಒಂದು ಅಮಾಸಿ ಬಂದು ನಾ ತಪ್ಪು ಮಾಡೀನಿ ಯವ್ವ, ನಾ ತಪ್ಪು ಇಷ್ಟಾಗಿದ್ದು ಹತ್ಕಂತ ಬರ್ತೈತೆ.
ಹ್ಮ್.
ಬಂದು ಅಲ್ಲಿ ನಿಂತ್ಕೊಂತೈತೆ ಆ ರೋಡ್ನಾಗ.
ಹ್ಮ್. ನಿಮಗ ಅವ್ರು ಬರೋದ್ ಗೊತ್ತಾಗತ್ತ?
ಬಡದೆ ಬಿಸ್ದಾಗಾಕತಿ.
ಹ್ಮ್.
ಆಕಿ ಕೇಳು ಅಂತ ಕೇಳು, ಬಂದಾಳ ನೋಡಿ ಕೇಳು ಅಂತ ಆಕಿ ಬಡದು ಎಬ್ಬಿಸ್ತಾಳ ಆವತ್ತು.
ಅಜ್ಜಿ ನಮಸ್ಕಾರ.
ನಮಸ್ಕಾರ ರೀ.
ಯವ್ವ, ದೇವ್ರು ಮತ್ತು ದೆವ್ವ ಅಂತಾರಲ್ಲ, ಈ ದೇವ್ರು ಮತ್ತು ದೆವ್ವದ ಬಗ್ಗೆ ಏನ್ ಹೇಳ್ತೀವ? ನಿನ್ನ ಕಲ್ಪನೆ ಏನೈತಿ ಅದ್ರ ಬಗ್ಗೆ?
ಅವು ದೆವ್ವ ನೋಡ್ರಿ, 12 ವರ್ಷ ಆಡಿಕಿರ್ತಾವ.
ಹಾ.
ಅವು ಆಸೆ ಇಟ್ಕೊಂಡು ಸತ್ತಿರ್ತಾವ.
ಹಾ.
ಆ ದೇವ್ರಿಗೆ ದೆವ್ವಕ್ಕೆ ಸಂಬಂಧ ಇಲ್ಲ.
ಹಾ.
ಆ ದೆವ್ವ ಇದ್ದಲ್ಲಿ ದೇವ್ರು ಇದ್ದಲ್ಲೇ ದೆವ್ವ ಬರ್ದಿಲ್ಲಪ್ಪ,
ದೇವ್ರಿದ್ದಲ್ಲಿ ದೆವ್ವ ಬರಲ್ಲ.
ಬರ್ಗಲ್ಲ. ಇಲ್ಲೇ ನೋಡ್ರಿ, ನಮ್ಮ ಮಗಳು ದೆವ್ವ ಆಗ್ಯಾಳ.
ಹ್ಮ್
ನಮ್ಮದೇ ಹೇಳ್ತೇನೆ, ದೆವ್ವ ಆದ್ರೆ ಸತ್ಲು.
ಹ್ಮ್ ಹ್ಮ್
ಒಂದು ಅಮಾಸಿ ಬಂದ್ಲು, ಆಕಿ ತಪ್ಪು ಮಾತಾಡಿ ಹೋಗ್ಯಾಳ ನನಗೆ.
ಹ್ಮ್ ಹ್ಮ್
ಸೊಸಿ ಸಲುವಾಗಿ ಒಂದು ಮಾತು ಅಂದ್ಲು. ಆ ಗಪ್ನ ಕೂತ್ಬಿಟ್ಲು, ಬಂದ್ಬಿಟ್ಟಾಳ ಆ ಹೊತ್ತಿಗೆ. ಗಪ್ಪನ ಕುಂತಾಳ. ಏನಂದ್ರಿ, ನೀನು ಒಂದು ಮಗ ಅಂತ ಹೇಳ್ತೀನಿ.
ಹ್ಮ್
ಸೊಸಿಗೆ ಬೇಯ್ತಿದ್ಲು ಗೂಟ ಬಿಡಿಬೇಕಂತ.
ಹ್ಮ್ ಹ್ಮ್
ನಾನಂದೆ, ನಿನ್ನ ಅಜ್ಜಗೆ ಆರಾಮಿಲ್ಲ ಅಂತ ಅಲ್ಲಿಗೆ ಹೋದಾಗ ಸೋದರ ಮಾವನ್ ಮಾತಾಡ್ಸಾಕ ಅಂದ್ಲು.
ಹ್ಮ್ ಹ್ಮ್
ನಾನಂದೆ, ಅಲ್ಲಿ ಬೇ ಸಜ್ಕ ಮಾಡ್ಕೊಂಡು ಅಜ್ಜ ಬಾಯಿ ಅಜ್ಜ ಉಣ್ಣು ಅಂತ ಸಜ್ಕ ಮಾಡಿಸ್ಕೊಂಬಂದೀನಿ ಅಂದ್ರೆ ಅಲ್ಲಿ ತಗೋವ ಈಗ ಉಣ್ತೀನಿ ಅನ್ನಂತೆ.
ಹ್ಮ್
ಬಂದಿಂದ ಸೋದರ ಮಾವ 4 ವರ್ಷದಾಗಿದ್ದಾಗ ನೋಡೀನಿ, ನೋಡಾಗೈತೆ, ಕಳಿಸ್ತೀಯವು ನಾನು ಹೆಂಡ್ತಿ ಕಳಿಸ್ತೀನಿ ಅಂದ.
ಹ್ಮ್ ಹ್ಮ್ ಹ್ಮ್
ಕಡಗೂರಾಗದಾರಪ್ಪ ಅವರು.
ಹ್ಮ್
ಹಾಗಾದ್ರೆ ನಾಳೆ ಅವ್ರ ಅಜ್ಜನ ಮಾತಾಡಿಸಿ ಬರ್ತಾಳ, ನಾಡ್ದು ಕಳಿಸಪ್ಪ ಕಳಿಸ್ತೀನಿ ಅಂದೆ.
ಹ್ಮ್
ನಾಡ್ದು ಕಳಿಸ್ದೆ.
ಹ್ಮ್
ಹೋಗಿ ಮಾತಾಡಿಸಿ ಬಂದ್ಲು. ಇಟ್ಕೋಬೇಡಪ್ಪ, ಅವ್ರ ಅಜ್ಜಗೆ ಆರಾಮಿಲ್ಲ, ಅವ ಇವತ್ತು ಬರ್ತಾಳ, ನಾಳೆ ಒಂದಿನ ಇಟ್ಕೊಂಡು ನಾಡ್ದು ಕಳಿಸ್ಬಿಡ್ರಿ ಅಂದೆ. ಅಷ್ಟ ಮಾಡಿದಳು.
ಹ್ಮ್
ಬಂದಿಂದ ಬೇಯಕತ್ತಾಳ ಸೊಸಿನ. ನನ್ನ ಮಗಳ
ಹ್ಮ್.
ಇಲ್ಲಿ ಇದ್ನಲ್ಲ ನೋಡಿದ್ದಿ
ನೋಡಿ ನಮ್ಮ ನೋಡಿ. ಹ್ಮ್ ಹ್ಮ್
ಅವ್ರವ್ವ ಬೇಯಕತ್ತಾಳ ಸೊಸಿನ.
ಅಲ್ಲಿ ಬ್ಯಾಗ್ಯಾಕೆ ಮಾತಾಡ್ತೀವಿ, ಚಜ್ಕ ಮಾಡ್ಕೊಂಬಂದು ಅರ್ಜುನ್ ಮಾತಾಡಿ ಸುಣು ಬಾ ಅಂದ್ರೆ ಈಗ ಉಣ್ತೀನಿ ಅಲ್ಲಿ ಇಟ್ಟು ಹೋಗವಂದಂತೆ, ಹಿಂಗಂತೀಯಲ್ವೇ ಅಂದೆ.
ಹ್ಮ್.
ನಿನಗ ಅವಳಿಗೆ ಸರಿಸ್ಬಿಟ್ಟು ಬಡಿತೀನಿ.
ಹ್ಮ್.
ಗಪ್ಪಾಗ್ಬಿಟ್ಲಿಕ್ಕೆ.
ಹ್ಮ್.
ನನ್ನ ಬಾಯ ಬರ್ಲಿಲ್ಲಪ್ಪ, ನಮೂನಿಯಾಗಿ ಪರವಶ ಆದಾಗ ಆದೆ.
ಹ್ಮ್.
ನನಗೆ ಬಡಿತೀಯ, ನನಗೆ ಬಡಿತೀಯ ಅಂದ್ಲಪ್ಪ ನೆಲಕ್ಕ.
ಹ್ಮ್.
ನನಗೆ ಬಡಿತೀಯ, ನನಗೆ ಬಡಿತೀಯ ಅಂದ್ಲು.
ಹ್ಮ್.
ಹ್ಞೂ, ನಿನಗೂ ಅವಳಿಗೆ ಕೂಡ ಸರಿಸಿ ಬಡಿತೀನಿ. ಹಾಗಾದ್ರೆ ನೀನು ಬಾಯಾಗ ಉಣ್ಣು ತುಳ ಬಿದ್ದು ಸತ್ತೋಕೊಂಡು ನೋಡು. ಹಾಗಾದ್ರೆ ನಿಮಗೆ ನೆನಪಿದ್ ನಿಂತಾರ ಮಂದಿ ಹೆಣ್ಮಕ್ಳು ನೋಡಕ್ಕೆ ನಿಮ್ಗೆ ಗ್ಯಾಸ್ ಇಟ್ಕೊಳ್ರಿ, ಅವ ಬಸಮ್ಮ ಹಿಂಗೆ ಅಂದಿದ್ಲು ಹಂಗಾತ್ ನೋಡಂತ.
ಹ್ಮ್. ಹ್ಮ್. ಹ್ಮ್.
ಈಕಿ ಬಾಯಾಗ ಉಣ್ಣು ತುಳ ಬಿದ್ದು ಸತ್ತೋಕಳ ಅಂದ. ಬಂದೆ ಮನೆಗೆ. 20 ದಿನ ಆಗಿತ್ತು ಸತ್ಲಕ್ಕೆ.
ಯಾವಾಗ ಇದು ಕತಿ ಯಾವಾಗಿಂದ ಇದು?
ಮೊನ್ನೆ 3 ವರ್ಷ ಆತು.
3 ವರ್ಷದಿಂದ.
ಹ್ಞೂ.
ಹ್ಮ್ ಹ್ಮ್.
ಸತ್ತ ಇಬ್ರು ಗಂಡ ಹೆಂಡತಿ ಒಂದು ತಿಂಗಳದಾಗ ದಾರಿ ಹೇಳಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಆಕಿ ದೆವ್ವಾಗಿ ಬಂದ್ಲು. ದೆವ್ವಾಗಿ ಬಂದು ಇಲ್ಲಿ ಬರ್ಗೊಡ್ಲಿಲ್ಲಪ್ಪ.
ಹ್ಮ್.
ದೇವಿ ಕರಿಯಲ್ಲ ಹುಲಿಗೆ ಮದ್ದಾನಿ ಬರ್ಗೊಡ್ಲಿಲ್ಲ ಅವ್ರು. ಈ ನನ್ನ ಜಾಗದಾಕ ನನ್ನ ಜಾಗ ಈ ಇದಕ್ಕೆ ಆತೆಪ್ಪ, ಅವಳ ಗಿಡಕ್ಕೆ ಆಚೆಕ್ ನಿಂತೈತಿ ರೋಡ್ನ್ಯಾಗ.
ಹ್ಮ್. ಹ್ಮ್. ಹ್ಮ್.
ಸುಣ್ಯಾಕ ಏನೇನ ಅಂದತ್ತಿ ತೊಡ್ರ ಬಡ್ರ ತಿಳಿಲಿಲ್ಲ ನನಗೆ.
ಹ್ಮ್.
ನಾನು ಇಲ್ದಿಲ್ಲ ಮಾಡಿ, ನಾ ತಪ್ಪು ಮಾಡೀನಿ ತಪ್ಪು ಮಾಡಿ ನನ್ನ ತೊಡ್ರ ಬಡ್ರ ಮಾತಾಡಿತು.
ಹ್ಮ್ ಹ್ಮ್.
ಅವಳು ಹತ್ತು ಹೋಗು ಅಂತ ಮನುಷ್ಯನಾಗ ಆವತ್ತಿಗೆ ಬಡ್ದು ಎಬ್ಬಿಸ್ದಾಗಾತ್ ನಾನು ಅಂದೆ.
ಹ್ಮ್.
ಹೋತ್ ಹತ್ಕಂತ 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 ಮತ್ತೊಂದು ಅಮಾಸಿ ಬಂದ್ಲು, ಮುಂದ್ಲ ಅಮಾಸಿ.
ಹ್ಮ್. ನಿಮ್ ಕಾಣಿತೇನೆ ಅದು?
ಯಾವ ಒಳಗೆ ಮಕ್ಕಂಡೀನಿಯಪ್ಪ, ಅದು ಅಲ್ಲಿ ಅಳುತ್ತ.
ಕಾಣುತ್ತ ನೀವು ನೋಡಿದ್ರಿ?
ಅದನ್ನ ನೋಡಿಲ್ಲ ನಾವು, ಕದ ತೆಗಿಗಿಲ್ಲ, ಅವಳು ಅಂತೀವಿ.
ಹ್ಮ್ ಹ್ಮ್.
ಅಳ್ತತ್ತ ಅಲ್ಲಿ ಕುಂತ್ಕೊಂಡು.
ಹೊರಗ್ ಅಳತಿತ್ತನ?
ಹ್ಞೂ, ಅಳ್ತತ್ತ ಅಲ್ಲಿ ಪಸಂದ್ ಅಕ್ಕಿ ದನಿ.
ಕೇಳ್ತೇನ?
ಹ್ಞೂ, ಕುಂತ್ಕೊಂಡು ಕೇಳೀನಿ.
ಧ್ವನಿ ಅಷ್ಟ ಕೇಳೈತೆ? ಎಲ್ಲಿ ಕುಂತ್ಕೊಂಡ್ ಕೇಳಿದ್ರಿ?
ಆ ಮಂಚದ ಮೇಲೆ ಮಕ್ಕಂಡಿರ್ತೀನಿ ನಾನು.
ಎಷ್ಟೊತ್ನ್ಯಾಗ ಇದು?
ಸವತ್ತಿಂದ ಸುಮಾರು.
ರಾತ್ರಿ ಎಷ್ಟು ಹೊತ್ತಾಗಿತ್ತು?
12 ಗಂಟೆ, 11 ಗಂಟೆ.
ಅಷ್ಟೊತ್ತಿಗೆ ಬಂದಿತ್ತಾ?
ಹ್ಞೂ.
ಹ್ಮ್.
ಮತ್ತೆ ಯಾವಾಗ ಮತ್ತೆ ಒಂದು ಅಮಾಸಿ ಬಂದು ನಾ ತಪ್ಪು ಮಾಡೀನಿ ಯವ್ವ, ನಾ ತಪ್ಪು ಇಷ್ಟಾಗಿದ್ದು ಹತ್ಕೊಂತ ಬರ್ತೈತೆ.
ಹ್ಮ್.
ಬಂದು ಅಲ್ಲಿ ನಿಂತ್ಕೊಂತೈತೆ ಆ ರೋಡ್ನಾಗ.
ಹ್ಮ್. ನಿಮಗ ಅವ್ರು ಬರೋದ್ ಗೊತ್ತಾಗತ್ತ?
ಬಡದೆ ಬಿಸ್ದಾಗ ಆಕೈತಿ.
ಹ್ಮ್.
ಆಕಿ ಕೇಳು ಅಂತ ಕೇಳು, ಬಂದಾಳ ನೋಡಿ ಕೇಳು ಅಂತ ಆಕಿ ಬಡದು ಎಬ್ಬಿಸ್ದಾಗ ಆವತ್ತು.
ಅವ ಹಾ.
ಮತ್ತೆ ಎದ್ದು ಕುಂತ್ಕೊಂಡೆ. ನಾ ತಪ್ಪು ಮಾಡೀನಿ ಯವ್ವ, ನಾ ತಪ್ಪು ಮಾತಾಡೀನಿ ಯವ್ವ ಅಂತ ಒಂದು ತಾಸು ಹೊತ್ರಿ ಹೊತ್ತು ಹೊತ್ತು ಹೊತ್ಕೊಂತ ಹೋಗ್ಬಿಟ್ಟು ಅದ ಕಡೆ ಬಂದಿಲ್ಲ ನೋಡಿ ಮಾತನ್ನ.
ಮತ್ತೆ ಬಂದಿಲ್ಲ. ಮತ್ತೆ ಏನಾರ ನೀವು ಏನ್ ಹೇಳಿದ್ರಿ?
ನಾ ಮಾತಾಡ್ಸಂಗಿಲ್ಲಪ್ಪ.
ಮಾತಾಡ್ಸಂಗಿಲ್ಲ.
ಮಾಡ್ಬೇಕಿ ಉಣ್ತಿ ಮಣಿ ಅಂತ ಕಡುಬು ಮಾತಾಡ್ಕೊತಾಳ ಅಂದೆಪ್ಪ.
ಇಲ್ಲ, ಮತ್ತ ಸಾಂತ್ವನ ಹೇಳಿ ಕಳಿಸ್ಬೇಕಾಗಿತ್ತಲ್ಲ.
ಓ.
ಏನಾರ ಸಾಂತ್ವನ ಹೇಳಿ ಕಳಿಸ್ಬೇಕಾಗಿತ್ತು.
ಕಳಿಸ್ಬಾರ್ದು, ಮಾತಾಡ್ಬಾರ್ದಪ್ಪ.
ಮಾತಾಡ್ಬಾರ್ದ ನಿಮ್ಮ?
ಮಾತಾಡ್ಕೊಡ್ಬಿಲ್ಲ.
ಎಲ್ಲರಿಗೂ ಕೇಳ.
ಆಕಿ ಮಾತಾಡ್ಕೊಟ್ರೆ ಮಾತಾಡಾಕಿ ನಾನು.
ಅಲ್ಲಮ್ಮ, ಆ ಧ್ವನಿ ನಿಮ್ಗೆ ಆಟ ಕೇಳ್ತೇನ, ಎಲ್ಲರಿಗೂ ಕೇಳ್ತೆ ಮನೆಗಿದ್ದವ್ರಿಗೆ?
ಅವು ನಿದ್ದೆ ಮಕ್ಕಂಡವಪ್ಪ 12 ಗಂಟೆ ಸುಮಾರು.
ಎದ್ದಿದ್ರು ಕೇಳ್ತಿತ್ತಾನ ಅವ್ರು ಎದ್ದಿದ್ರು?
ಹ್ಞೂ, ಕೇಳ್ತೈತಿ.
ನಾವ್ ಇದ್ರು ಕೇಳ್ಬೋದು.
ಯಾರು ಇದ್ರು ಆ ಹೊತ್ನಾಗ ಎಚ್ಚರಿದ್ರೆ ಕೇಳ್ಬೋದು.
ಹ್ಮ್
ಅದ ಕಡೆ ನೋಡ, 3 ವರ್ಷದಾಗ 2 ಅಮಾಸಿ ಬಂದ.
ಹ್ಮ್ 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 ಹ್ಮ್
ತಿರುಗಿ ಬರ್ಗೊತ್ತಿಲ್ಲ ಆಕಿ. ಮತ್ತೆ ಆಕಿ ಮನೆಗೆ 4000 ಕೊಟ್ಟು ಕಾವು ಕಟ್ಟು ಮಾಡಿಸ್ದೆ. ಆಕಿ ಮನೆಗೆಪ್ಪ, ಅಲ್ಲಿ ಐತಲ್ಲಿ ಚಾದ ಅಂಗಡಿ ಇಟ್ಟಾಳ. ಅಲ್ಲಿ ಆಕಿ ಮನೆಗೆ ಇಬ್ಬರನ್ನೂ ಗಂಡ ಹೆಂಡತಿ ಬಾಳಿಗೆ ಹಚ್ಚಬೇಕಂತ 4000 ಕೊಟ್ಟು ಕಾವು ಕಟ್ಟು ಮಾಡಿ ಅಂಗಡಿ ತುಂಬಿದ ಅಂಗಡಿ ಬಿಟ್ಟು ಸತ್ತೋದು ಎರಡು ಒಂದೇ ತಿಂಗಳದಾಗ.
ಹ್ಮ್
ಅದು ತುಂಬಿದ ಅಂಗಡಿ ಆಗ ಐತೆ. ಅದಕ್ಕೆ ಈಕಿನ ಕಳಿಸಿ ಇಬ್ಬರನ್ನೂ ಕೂಡಿ ಅಂಗಡಿ ಮಾಡ್ಕೊಂಡು ಹೋಗ, ಯಾಕತ್ತೆ ನಾವು ಮಾಲ್ ಅಂದ.
ಹ್ಮ್ ಹ್ಮ್
ಇದ್ದದ್ದು ಬಿಡ್ರಿ.
ಸುಮಾರಪ್ಪ.
ಏಯ್ ಸುಮ್ಮನೆ ಅದು.
ಹ್ಮ್
ಇದ್ದಿದ್ದು ಬಿಡು, ಅಂಗಡಿಯಾಗ ಏನೇನು ಐತೆ ನೋಡು, ಇದ್ದ ಮಾಲು ಬಿಡು, ಇಲ್ಲದ ಮಾಲು ತಗೊಂಬ, 2000 ರೂಪಾಯಿ ಕೊಡ್ತೀನಿ, ಅಕ್ಕೆಂಬ ಇಲ್ಲದ ಮಾಲು.
ಹ್ಮ್.
ಮತ್ತೆ ಇದ್ದ ಅಂಗಡಿ ಇದ್ದಾಗ ಕತೆ ನಡೂರು ನನ್ನ ಅಂಗಡಿ ಮಾಡ್ಕೊಂಡು ಹೋಗ್ರಪ್ಪ ಅಂತ 4000 ರೂಪಾಯಿ ಕೊಟ್ಟು ಕಾವು ಕಟ್ಟು ಮಾಡಿಸಿ 2000 ರೂಪಾಯಿ ಕೈಯಾಗ ಕೊಟ್ಟು ಕಳಿಸಿ. ಏರ್ಪಿನ್ ತಂದೆ, ಅಕ್ಕಡ ತಂದೆ, ಹಲ್ತಿಕ್ಕೆ ತಂದೆ, ಪೌಡರ್ ತಂದೆ, ತಂದು ಮಾರ್ಕೊಂಡು ಅದು ಇದು ಒಂದೇ ತಗೊಂಡೋಗಿ ಇಸ್ಪಟ್ಟಾಡಿ ಸೋತು ದಿವಾಳಿ ಮಾಡಿಬಿಡ್ತೀನಿ. ಯಪ್ಪ, ನಮ್ಮ ಕರ್ಮ ಏನು ಹೇಳಿ. ಇವ ಶಾಣೆ ಇದ್ದ, ಪಕ್ಕ ಶಾಣೆ, ತಲೆ ಔಟಾಗೈತೆ. ಅವ ಶಾಣೆಗ ಇಂಥದ್ದು ಬಂದ ತಲೆ ಔಟಾಗಿ.